ನಮಸ್ತೆ, ಜೈ ಶ್ರೀರಾಮ್. ಇವತ್ತಿನ ವ್ಲಾಗ್ ಬಂದು ಜೀರಿಗೆ ಮೆಣಸು. ಇದು ಜೀರಿಗೆ ಮೆಣಸನ್ನು ಎಲ್ಲ ಕಡೆ ಬೇರೆ ಬೇರೆ ಹೆಸರಿಂದ ಕರೀತಾರೆ. ನಾವು ಮಲೆನಾಡು ಸೈಡ್ ಸೈಡವರು ಜೀರಿಗೆ ಮೆಣಸು ಅಂತ ಹೇಳಿ ಕರಿತೀವಿ. ಸಣ್ಣ ಮೆಣಸು ಅಂತಾರೆ, ಗಾಂಧಾರಿ ಮೆಣಸು ಅಂತಾರೆ. ಇದು ತುಂಬ ಹೆಸರುಗಳಿವೆ. ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರೆ. ಇದು ನೋಡೋಕೆ ತುಂಬ ಚಿಕ್ಕದಾಗಿದೆ. ನಾವು ತೀರ್ಥಹಳ್ಳಿ ಕಡೆಯವರು ಇದು ಇದನ್ನು ಅಡಿಕೆ ತೋಟದ ಮಧ್ಯಗಳಲ್ಲಿ ನೋಡ್ಬೋದು. ಎಲ್ಲ ನೈಸರ್ಗಿಕವಾಗಿ ಇದು ಬೆಳೆದಿರುತ್ತೆ ಅಂದ್ಕೊತೀನಿ. ನಮ್ಮ ಮನೇಲೆಲ್ಲ ಹೂವಿನ ಗಿಡದ ಮಧ್ಯೆ ಮಧ್ಯೆ ಎಲ್ಲ ಹಾಕಿದ್ದಾರೆ. ಹಾಗಾಗಿ ಇದೆ ಗಿಡಗಳು ಹುಟ್ಕೊಂಡಿದ್ದಾವೆ. ಇದು ಹಕ್ಕಿಗಳು ಜಾಸ್ತಿ ಜೀರಿಗೆ ಮೆಣಸನ್ನು ತಿಂದು ಅಲ್ಲಿ ಇಲ್ಲಿ ಪಿಕ್ಕೆ ಮಾಡಿ ಅವು ಗಿಡಗಳು ಎಲ್ಲಂದರಲ್ಲಿ ಹುಟ್ಕೊಂಡಿರ್ತವೆ. ಅದು ಔಷಧಿಯ ಗುಣ ಜಾಸ್ತಿ ಇದೆ ಅಂತೀವಿ. ನಾವು ಊರಲ್ಲಿರುವಾಗ ನಮ್ಮ ಅಪ್ಪ ಅಮ್ಮ ಚಿಕ್ಕವರಿದ್ದಾಗ ಹೇಳ್ತಾಯಿದ್ರು, ಕಾಗೆಗಳು ಹಕ್ಕಿಗಳೆಲ್ಲ ಬಂದು ಜೀರಿಗೆ ಮೆಣಸನ್ನ ತಿಂತಾ ಇದ್ದರೆ ನಾವು ಖಾರ ಆಗಲ್ವ ಅದಕ್ಕೆ ಅಂತ ಕೇಳಿದಾಗ, ಇಲ್ಲ ಅದಕ್ಕೆ ಮೆಡಿಸಿನ್ ಇದ್ದಂಗೆ ಹಕ್ಕಿಗಳಿಗೆ, ಅದಕ್ಕೆ ಅವು ಬಂದು ತಿಂತವೆ ಅಂತ. ಅದು ನಿಜವಾಗ್ಲೂ ಹೌದು. ಅದರಲ್ಲಿ ಔಷಧಿಯ ಗುಣ ಜಾಸ್ತಿ ಇದೆ ಜೀರಿಗೆ ಮೆಣಸಲ್ಲಿ. ತುಂಬ ಖಾರ ಇದೆ. ಇದರಲ್ಲಿ ನಾವೆಲ್ಲ ಅಡುಗೆಗಳಿಗೂ ಯೂಸ್ ಮಾಡ್ಬೋದು. ಹಸಿಮೆಣಸಿರೋ ಹಾಕೋ ಕಡೆಯಲ್ಲಿ ನಾವು ಜೀರಿಗೆ ಮೆಣಸನ್ನು ಹಾಕಿ ಅಡುಗೆ ಮಾಡ್ತೀವಿ. ತುಂಬ ನನ್ನ ನಮ್ಮ ಮನೇಲಿ ಊರಿಂದ ತಂದು ನಾನು ಹನ್ನೆರಡು ವರ್ಷದಿಂದ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಾವು ಹಸಿಮೆಣಸನ್ನು ಯೂಸೇ ಮಾಡೋದಿಲ್ಲ. ಯಾಕಂದರೆ ನನಗೂ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ, ಎದೆ ಉರಿ, ಹೊಟ್ಟೆ ನೋವು ಹಸಿಮೆಣಸೆಲ್ಲ ತಿಂದಾಗ ಆಗ್ತಾಯಿದೆ ನನಗೆ. ಅದರಿಂದ ನಾನು ಇದನ್ನೇ ಊರಿಂದ ತೊಗೊಬಂದು ಮಾಡ್ತೀನಿ. ಇದರಲ್ಲಿ ಉಪ್ಪಿನಕಾಯಿ ಕೂಡ ಮಾಡ್ತಾರೆ. ಇದರಲ್ಲಿ ಔಷಧಿ ಗುಣ, ಪೋಷಕಾಂಶಗಳು ಕೂಡ ತುಂಬ ಇದ್ದಾವೆ. ಇದು ಆರೋಗ್ಯದ ದೃಷ್ಟಿಯಿಂದ ಭಾಳ ಒಳ್ಳೆಯದು. ಸ್ನಾಯು ಸೆಳೆತ, ಹೃದಯ ಸಂಬಂಧಿ ಈ ಥರ ಕಾಯಿಲೆಗಳಿಗೂ ಕೂಡ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಇದೆ. ದೇಹದ ಉಷ್ಣತೆ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಇದು ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇದೆ ಇದಕ್ಕೆ. ಕೆ ಜಿಗೆ ಸಾವಿರದ ನಾನ್ನೂರು, ಸಾವಿರದ ಐನೂರು ಮೇಲಿದೆ ಇದು. ಇದು ಮಲೆನಾಡಿನ ಸ್ಟೋರ್ಗಳಲ್ಲಿ ಸಿಗುತ್ತೆ. ಇದನ್ನು ಒಣಗಿಸಿ ಎರಡರಿಂದ ಮೂರು ವರ್ಷ ಯೂಸ್ ಮಾಡ್ಬೋದು. ನಾನು ಕೂಡ ನಮ್ಮೂರಿಂದ ತೊಗೊಂಬಂದು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಖಾಲಿಯಾಗಿದ್ದರಿಂದ ಇಲ್ಲೇ ಮಲ್ನಾಡು ಸ್ಟೋರಲ್ಲಿ ತೊಗೊಂಬಂದು ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಐವತ್ತು ಗ್ರಾಮಿಗೆ ಸೆವೆಂಟಿ ಫೈವ್ ರುಪೀಸ್ ಅಂತ ಬರೆದಿದ್ದಾರೆ. ಅಷ್ಟೇ ಕೊಟ್ಟು ತೊಗೊಂಬಂದೆ ನಾನು. ನೋಡಿ, ನೀವು ಎಲ್ಲ ಯೂಸ್ ಮಾಡಿ. ಮನೇಲಿ ವಯಸ್ಸಾದವ್ರು ಇರ್ತಾರೆ, ಮಕ್ಕಳಿರ್ತಾರೆ. ಖಾರ ಖಾರ ಬೇಕೇ ಬೇಕು, ಖಾರ ತಿಂದರೆ ಒಳ್ಳೆಯದು ಅಂತಾರೆ. ಬಟ್ ಎಲ್ಲದು ಕೆಲವೊಂದು ಪದಾರ್ಥಗಳು ತಿಂದರೆ ನಮ್ಮ ದೇಹಕ್ಕೆ ಕೆಲವೊಬ್ರಿಗೆ ಆಗತ್ತೆ, ಕೆಲವೊಬ್ರಿಗೆ ಆಗಲ್ಲ ಅದು ದೇಹಕ್ಕೆ. ಅದರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ಮನೇಲಂತೂ ನಾನಂತೂ ಊರಿಂದ ತೊಗೊಂಬಂದೇ ತಿಂತಾ ಇರೋದು. ಖಾಲಿ ಆದಾಗಷ್ಟೇ ಇಲ್ಲಿ ತರಿಸ್ಕೊತೀನಿ. ಇಲ್ಲಿ ಸಿಗೋದ್ರಿಂದ, ಮಲೆನಾಡಲ್ಲಿ ಸಿಗೋದ್ರಿಂದ ನಾವು ಅಲ್ಲಿಂದಲೇ ಯಾವಾಗಲೂ ಊರಿಗೆ ಹೋದಾಗೆಲ್ಲ ನಮ್ಮಮ್ಮ ಒಣಗಿಸಿ ಒಣಗಿಸಿ ಇಟ್ಟಿರ್ತಾರೆ. ನಾನು ತೊಗೊಂಬಂದು ಇಲ್ಲಿ ಪುಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಅದನ್ನು ಯೂಸ್ ಮಾಡ್ತೀನಿ. ನೀವು ಉಪಯೋಗಿಸಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಉಪಯೋಗ ಆಗಲಿ, ಆದಷ್ಟು ಶೇರ್ ಮಾಡಿ. Thank you.